ಬಿ ಜೆ ಪಿಯವರು ನೀವು ಮಾಡಬೇಡಿ ಅಂತ ಹೇಳಿ ಕೆಲವರೆಲ್ಲ ಹೇಳಿದರು ಪ್ರಹ್ಲಾದ್ ಜೋಶಿಯವರು ನಾನಂತೂ ಮಾಡೋದಿಲ್ಲ ಏನು ಸಂದೇಶ ಕೊಡ್ತಾ ಪ್ರಹ್ ಪ್ರಹ್ಲಾದ್ ಜೋಶಿಯವರೇ ನೀವು ಹಾಗಾದ್ರೆ ನರೇಂದ್ರ ಮೋದಿಯವ್ರಿಗೂ ನೀವು ಇದೇ ಉತ್ತರ ಕೊಡ್ತೀರಾ ಅವ್ರದ್ದು ಏನು ಬೇರೆ ಪ್ಲೇಟ ಅವ್ರದ್ದು ಹಾಂ ಅಶೋಕ್ ಅವರು ನಿಮ್ಮದು ಡೇಟಾ ಬಿಡ್ತಾರಂತೆ ಇಷ್ಟು ದಿವಸ ಕದ್ದು ಅದಾನಿಗೆ ಅಂಬಾನಿಗೆ ಮಾರಿ ನಮ್ಮನ್ನು ಹರಾಜು ಮಾಡಿರೋರೆ ಈ ಬಿ ಜೆ ಪಿ ಸರ್ಕಾರದವರು ಇನ್ನೆಂಥ ಡೇಟಾ ಕ ಡೇಟಾ ಕಲಿತಾರ ಕದೀತಾರಂತೆ ರೇಷನ್ ಕಾರ್ಡು ಕ್ಯಾನ್ಸಲ್ ಮಾಡಿಬಿಡ್ತಾರೆ ನಾನು ಹೇಳ್ತಾ ಇದ್ದೀನಿ ಕೇಳಿ ಈ ಸಂವಿಧಾನವನ್ನು ಕೊಟ್ಟಿರ್ತಕ್ಕಂಥದ್ದು ನಾವೆಲ್ಲರೂ ಕೂಡ ಏನು ಸಂವಿಧಾನವನ್ನು ನಾವು ಅರ್ಪಣೆ ಮಾಡ್ಕೊಂಡಿರ್ತೀವಿ ಸಿ ಫಸ್ಟಿಂದ ಹೋಗ್ತೀನಿ ನಾನು ಜಿಲ್ಲಾ ಪಂಚಾಯಿತಿ ತಾಲೂಕ್ ಪಂಚಾಯಿತಿ ಯಾಕೆ ಗೊತ್ತಾ ಲೇಟ್ ಆಗ್ತಾ ಇರೋದು ಸುಪ್ರೀಂ ಕೋರ್ಟಲ್ಲಿ ಮತ್ತು ಕೋರ್ಟ್ಗಳಲ್ಲಿ ಕೇಸ್ ಕೇಳ್ತಾರೆ ಯಾವ ಜಾತಿಯವರು ಎಷ್ಟಿದ್ದಾರೆ ಯಾವ ಸಮಾಜದವ್ರು ಎಷ್ಟಿದ್ದಾರೆ ಆರ್ಥಿಕವಾಗಿ ಎಷ್ಟಿದ್ದಾರೆ ವುಮೆನ್ ಎಮ್ ಎಂಪವರ್ಮೆಂಟ್ ಸಬಲೀಕರಣ ಎಲ್ಲಿಂದ ತರ್ತೀರಿ ನೀವು ಅದೇ ತಾನೇ ಕಾಂಗ್ರೆಸ್ ಅವರು ಹೇಳಿದ್ದು ಅವ್ರಿಗೆ ಈಕ್ವಾಲಿಟಿ ಕೊಡಬೇಕಂತ ರಾಜೀವ್ ಗಾಂಧಿ ಅವ್ರು ಕೊಟ್ಟಿದ್ದೇನು ತರ್ಟಿ ತ್ರೀ ಪರ್ಸೆಂಟ್ ಆವಾಗ ಜಿಲ್ಲಾ ಪಂಚಾಯಿತಿ ತಾಲೂಕ್ ಪಂಚಾಯಿತಿಯಲ್ಲಿ ಯಾಕಂದ್ರೆ ಅವ್ರನ್ನ ಮೇಲೆ ತರಬೇಕು ಅಂತಕ್ಕಂಥ ನಿಟ್ಟಿನ ಮೇಲೆ ಇವತ್ತು ನಾವು ತಂದಿರ್ತಕ್ಕಂಥದ್ದು ಇವತ್ತು ಜಿಲ್ಲಾ ಪಂಚಾಯತಿ ಇದೆಲ್ಲ ಆರ್ಗ್ಯುಮೆಂಟ್ ಹಿಡಿತಾರೆ ನನಗೆ ನಿಜವಾಗ್ಲೂ ಅವರ ಒಂದು ಸುಪ್ರೀಂ ಕೋರ್ಟ್ ಅವರು ಇ ಡಬ್ಲ್ಯೂ ಎಸ್ ಬರಬೇಕಾದ್ರೆ ಕೇಂದ್ರ ಸರ್ಕಾರದವ್ರು ಕಳಿಸಿದ ತಕ್ಷಣ ಅದು ಅಪ್ರೂವ್ ಮಾಡಿಬಿಟ್ರು ಇವಾಗ ಪ್ರಶ್ನೆಗಳು ಜಾಸ್ತಿ ಇದೆ ಅದಕ್ಕೆ ನಾನು ಸುಪ್ರೀಂ ಕೋರ್ಟಿಗೆ ಮಾಧ್ಯಮದ ಮೂಲಕ ಮನವಿಯನ್ನು ಮಾಡಲಿಕ್ಕೆ ಇಷ್ಟಪಡ್ತೀನಿ ಹೆಂಗೆ ಇ ಡಬ್ಲ್ಯೂ ಎಸ್ನ ನೀವು ಕನ್ಸಿಡರ್ ಮಾಡಿದೆ ಅದಕ್ಕೇನು ಪ್ರಶ್ನೆಗಳನ್ನು ಹಾಕಲಿಲ್ಲ ಇವತ್ತು ಇದಕ್ಕೆ ಇಷ್ಟೊಂದು ಪ್ರಶ್ನೆಗಳನ್ನು ಹಾಕ್ತಾ ಇದ್ದೀರಂದರೆ ಯಾರು ವಿರೋಧ ಮಾಡ್ತಾ ಇದ್ದಾರೆ ಓತಲ್ಲಿ ಅಂಡರ್ ಓತಲ್ಲಿ ಅವ್ರ ಮೇಲೆ ನೀವು ಶಿಕ್ಷೆ ಕೊಡ್ತಕ್ಕಂಥ ಕ್ರಮವೂ ಕೂಡ ನೀವು ಮಾಡಿರಿ ನಾನು ನಾನು ಪ್ರಶ್ನೆ ಮಾಡೋದಕ್ಕೆ ಹೋಗೋದಿಲ್ಲ ಮಾಡಬೇಕು ಸುಪ್ರೀಂ ಕೋರ್ಟವರು ಸುಮೋಟ ಹಾಕಬೇಕು ಯಾರ ಅಂಡರ್ ಓದ್ತಲಿದ್ದಾರೆ ಸಮೀಕ್ಷೆನ ದೂರ ಮಾಡ್ತಾರೆ ಅದನ್ನು ಮಿಸ್ ಇಂಟ್ರಪ್ಟ್ ಮಾಡ್ತಾರೆ ಅವರಿಗೆಲ್ಲ ಬಿಡು ಬಿಕಾಸ್ ಈ ದೇಶದ ಫಸ್ಟ್ ಹಕ್ಕದು ತಿಳ್ಕೊಳ್ಳಿ ನೀವು ಯಾಕೆ ಬಡವರು ಹಂಗೆ ಇರಬೇಕಾ ಆಯಿತು ಇವರೆಲ್ಲ ಯಾರು ಇವರು ಬೇಡ ಅಂದವರು ತೇಜಸ್ವಿ ಸೂರ್ಯ ಯಾರವರು ಅವ್ರ ಬ್ಯಾಕ್ ಗ್ರೌಂಡ್ ಏನು ಹಂಗಾರೆ ನಾನು ಕೇಳಲ್ಲ ಅವ್ರಿಗೆ ವರ್ಗದವ್ರು ನೀವು ಅಂತ ಜೋಶಿ ಅವ್ರಿಗೆ ಕೇಳಲ ವಿಜೇಂದ್ರ ಅವ್ರಿಗೆ ಕೇಳಲ ಹಾಂ ಹಂಗಾರೆ ಅವ್ರು ಹಂಗೆ ಅಲ್ಲೇ ಇರಬೇಕಾ ಅವರು ಜೆ ಎಚ್ ಪಟೇಲ್ರನ್ನ ನೆನ್ಪು ರೀ ಶಿವಮೊಗ್ಗದಲ್ಲಿ ನಮ್ಮ ಹಿಂದೆ ಸರ್ವಿಸ್ ರೋಡ್ ಇತ್ತು ನಮ್ಮನೆ ಹಿಂದೆ ಯಾವ ಥರ ಟಾಯ್ಲೆಟ್ ಇದ್ವು ಮಂಜಣ್ಣವ್ರಿಗೆ ಪ್ರಸನ್ನವರಿಗೆ ನಿಮಗೆಲ್ಲರಿಗೂ ಚೆನ್ನಾಗಿ ಗೊತ್ತಿದೆ ಬಂದು ನಿಂತು ಒಡಿಸಿದ್ರು ತಿಳ್ಕೊಳ್ಳಿ ಸ್ವಲ್ಪ ಹಿಂದೆ ಹೋಗಿ ಇದೇ ಜೆ ಎಚ್ ಪಟೇಲ್ರು ಯಾರ್ಯಾರು ಈ ಥರದ್ದು ಬಾತ್ರೂಮ್ ಇಟ್ಟಿರ್ತೀರಿ ಎಲ್ಲರ ಮೇಲೂ ಕೇಸಾಕ ಎಲ್ಲರೂ ಒಡಿಸಿ ಫಿಸಿಕಲಿ ಹೊಡಿಸ್ಬಿಟ್ರು ನಾನು ನಾನು ನೋಡಿದ್ದೀನಿ ನಾನು ಯಾಕೆ ಅವ್ರು ಹಂಗೆ ಇರಬೇಕಾಗಿತ್ತ ಅವ್ರಿಗೇನು ರೈಟ್ ಸೆಟ್ ಕೊಡೋದು ಬೇಡವಾ ಸಿದ್ದರಾಮಯ್ಯ ಗೂಬೆ ಕೂರಿಸೋದು ವಿಜೇಂದ್ರ ಅವ್ರು ಹೇಳಿದ್ದಾರೆ ಜಾತಿ ಧರ್ಮದಲ್ಲಿ ಬೆಂಕಿ ಹಿಡ್ತಕ್ಕಂಥ ಕೆಲಸವನ್ನ ಇವತ್ತು ಸಿದ್ದರಾಮಯ್ಯ ಅವರು ಮಾಡ್ತಾರೆ ನಾನು ಹೇಳ್ತೀನಿ ಕೇಳಿ ಫಸ್ಟ್ ಶುರು ಮಾಡಿದ್ದೆ ಯಡಿಯೂರಪ್ಪ ಅವ್ರ ಜಾತಿ ಮೇಲೆ ವಿಜೇಂದ್ರ ಅವ್ರು ಇನ್ನು ಬಚ್ಚ ಇದ್ರೊಳಗೆ ತಿಳ್ಕೊಳ್ಳಿ ಇನ್ನು ಬಚ್ಚ ಅವರಿಗೆ ತಳವರ್ಗದವ್ರ ಮೇಲೆ ಬರಬೇಕು ಅನ್ನೋದು ಆಸೆ ಇಲ್ಲ ತಳವರ್ಗ ತಕ್ಷಣ ಜಾತಿ ತೊಗೊಳೋದಿಲ್ಲ ಆರ್ಥಿಕವಾಗಿ ಕಷ್ಟದಲ್ಲಿರ್ತಕ್ಕಂಥವ್ರು ಯಾಕೆ ಮೇಲೆ ತರ್ತಕ್ಕಂಥ ಎರಡು ಸಾವಿರ ರೂಪಾಯಿ ಯಾರಿಗೆ ಕೊಡ್ತಾ ಇದ್ದೀರಿ ನೀವು ಯಾರಿಗೆ ಹೋಗ್ಬೇಕು ಅವ್ರಿಗೆ ಕೊಡಬೇಕು ಕರೆಕ್ಟ್ ಯಾಕೆ ಅದು ಅದು ತಪ್ಪಾಯಿತು ಇದು ನಮ್ಮ ದೇಶನೊಳಗೆ ಅವ್ರು ಹಾಗೆ ಸಾಯ್ಬೇಕಾ ಭಾಳ ಅತಿ ಹಿಂದುಳಿದ ಚಿಕ್ಕ ಸಮಾಜದವರು ಕೂಡ ನಾವು ಗುರುತಿಸಿಲ್ಲ